ಇಡೀ ಇಂಡಿಯಾದಲ್ಲಿ ಹೀರೋಯಿನ್ಗಳು ಏನಾದರೂ ಇವತ್ತು ಹೇರ್ ಸ್ಟೈಲ್ ಮಾಡ್ಕೊತಾ ಇದ್ದಾರೆ ಅಂದರೆ ಅದು ಕಲ್ಪನಾ ಅವ್ರದ್ದು ಹೇರ್ ಸ್ಟೈಲ್ಗಳೇ. ಒಂದು ಒಂಥರ ಸಿಕ್ಸ್ ಸೆನ್ಸು. ನನಗೆ ಕರುಣೆ ಇದೆಯೋ ಇಲ್ವೋ ಗೊತ್ತಿಲ್ಲ. ಅದು ರಾಜ್ಕುಮಾರ್ ಭಾರತಿಯವರು ಅಂದ ತಕ್ಷಣ ಅಣ್ಣ ಅತ್ತಿಗೆ ಅನ್ನೋ ಥರದಲ್ಲಿ ಬೆಳೆದಿದ್ದಂಥದ್ದು.
ಈಗ ಹೀರೋಯಿನ್ಸ್ಗಳಿಗಂತ ಬರಕ್ ಹೋದ್ರೆ ಕಲ್ಪನಾ ಮ್ಯಾಮ್ ಅವ್ರನ್ನ ನೀವು ನೋಡ್ದಂತಹದ್ದು, ಅವ್ರ ಚಾಮ್ ಹೇಗಿತ್ತು?
ಅವ್ರು ಯಾವ ಲೆವೆಲ್ಗಿದ್ರು ಅಂದರೆ ಸಿಕ್ಕಾಪಟ್ಟೆ ಸ್ಪೀಡ್ ಅವರು,
ಹಾ, ಅದೇ ಆಲ್ಮೋಸ್ಟ್ ಹೇಳ್ತಾರಲ್ಲ, ಹೀರೋಗಳನ್ನೂ ಬೀಟ್ ಮಾಡ್ತಿದ್ದಂತಹ ನಟಿ.
ಸಿಕ್ಕಾಪಟ್ಟೆ ಸ್ಪೀಡು, ಜೊತೆ ಗ್ಲ್ಯಾಮರ್, ತುಂಬ ಗ್ಲ್ಯಾಮರ್ ಆಗಿರೋರು. ಅವ್ರ ಕಾಸ್ಟ್ಯೂಮು, ನೀವು ಅವರು ಕಾಸ್ಟ್ಯೂಮು ಸಾರಿ ಉಟ್ಕೊಂಡು ಅವ್ರು ಏನೋ ವಾಕಿಂಗ್ ಬರ್ತಾಯಿದ್ರೆ ನೀವು ಎಲ್ಲೇ ನೋಡ್ತಾ ಇದ್ರೂ ಅವ್ರು ನೋಡಬೇಕು ಅನ್ನೋದು ಅನಿಸ್ತಾ ಅದು ಅಷ್ಟು ಇದಾಗಿ ಕಾಣೋರು.
ಅಟ್ರಾಕ್ಷನ್.
ಆಮೇಲೆ ಹೇರ್ ಸ್ಟೈಲ್, ಇಡೀ ಇಂಡಿಯಾದಲ್ಲಿ ಹೀರೋಯಿನ್ಗಳು ಏನಾದರೂ ಇವತ್ತು ಹೇರ್ ಸ್ಟೈಲ್ ಮಾಡ್ಕೊತಾ ಇದ್ದಾರೆ ಅಂದರೆ ಅದು ಕಲ್ಪನಾ ಅವ್ರದ್ದು ಹೇರ್ ಸ್ಟೈಲ್ಗಳೇ. ಒಂದು ಅಂದಾಜಿಗೆ ನಾನು ಹೇಳ್ತಾ ಇರೋದು.
ಅಂದ್ರೆ ಅವರೇ ಸ್ಟಾರ್ಟ್ ಮಾಡಿದ್ದು ಹೇರ್ ಸ್ಟೈಲ್, ಅವರು ಅವರೇ ಹೇರ್ ಸ್ಟೈಲ್ ಮಾಡ್ಕೊಂತಿದ್ರು.
ಅವರೇ ಹೇರ್ ಸ್ಟೈಲ್ ಮಾಡ್ಕೊಳ್ಳೋರು, ಅವರೇ ಮೇಕಪ್ ಮಾಡ್ಕೊಳ್ಳೋರು, ಎಲ್ಲ ಅವ್ರದ್ದೇನೆ. ಅವರು ಒಂದು ಪರ್ಫ್ಯೂಮ್ ಹಾಕೊಳ್ಳೋರು, ಯಾವುದೋ ಫಾರಿನ್ನಿಂದ ತರಿಸೋರು ಪರ್ಫ್ಯೂಮ್ನ. ಅಷ್ಟು ಇದು ಅವರೇನೋ ಅಷ್ಟು ದೂರ ಬರ್ತಾ ಇದ್ದಾರೆ ಅಂದರೆ ಇಲ್ಲೇ ವಾಸನೆ ಹೊಡೆಯೋದು, ಕಲ್ಪನಾ ಅವ್ರು ಬರ್ತಾರೆ ಅಂತೇಳಿ ಗೊತ್ತಾಗೋದು. ಅಷ್ಟರ ಮಟ್ಟಿಗೆ ಅವರು ಇದು ಮಾಡೋದು. ನಾನು ಆಮೇಲೆ ಅವ್ರನ್ನ ನೋಡಿದ್ದು ಕೊನೆ ಇದರಲ್ಲಿ ಸಿಂಧೂರ್ ಲಕ್ಷ್ಮಣ ಡ್ರಾಮಾದಲ್ಲಿ, ಸಿಂಧೂರ್ ಲಕ್ಷ್ಮಣ ಡ್ರಾಮಾದಲ್ಲಿ ಬಸವರಾಜ್ ಗುಡಿಗೆರೆ ಅವರು ಆ್ಯಕ್ಟ್ರು. ಸಿಂಧೂರ್ ಲಕ್ಷ್ಮಣ ಶೂಟಿಂಗ್ ಮಾಡ್ತಾಯಿದ್ದು. ಶೂಟಿಂಗ್ ಮಾಡ್ಬೇಕಾದ್ರೆ ಇವ್ರು ಡ್ರಾಮಾ ಆಡ್ಕೊಂಡು ಬರೋರು. ಯಾವ ಥರ ಮಾಡೋರು ಅಂದರೆ ಬೆಳಗ್ಗೆ ಶೂಟಿಂಗ್ ಸಿನಿಮಾ ಮಾಡೋರು, ರಾತ್ರಿ ಡ್ರಾಮಾಗೆ ಹೋಗೋರು. ಯಾರು ಇವರು ಗುಡಿಗೆರೆ ಬಸವರಾಜ್ ಅವರು. ಆವಾಗ ಕಲ್ಪನವ್ರನ್ನ ಅವ್ರ ಜೊತೆ ಒಂದು ಸಾರಿ ಬಂದಾಗ ಆವಾಗ ನೋಡಿದ್ದೆ. ಫಸ್ಟು ನೋಡಿದ್ದು ಬೇರೆ, ಈಗ ನೋಡ್ತಾ ಇರೋದು ಬೇರೆ. ಈಗ ಭಾಳ ವೀಕ್ ಆಗಿದ್ದರು. ಆಮೇಲೆ ನಾನು ಹೋಗಿ ಪರಿಚಯ ಮಾಡ್ಕೊಂಡು ಮಾತಾಡ್ಲಾ ಅಥವಾ ಏನು ಮಾಡಲಿ, ಇಲ್ವಾ ಏನು ಮಾಡೋದು ಅಂತ ಹೇಳ್ಬಿಟ್ಟು ಇದು ಮಾಡ್ತಿದ್ದೆ.
ನೆನ್ಪಿದ್ಯಾ ಅವ್ರಿಗೆ?
ಆವಾಗ ಅವ್ರು ನೋಡಿದಾಗ ನನಗೆ ಅನ್ನಿಸ್ತು, ಏನೋ ಫೀಲಲ್ಲೇ ಇದ್ದಾರೆ ಅವರು, ಬೇಡ ನಮಗೆ, ಇಲ್ಲ ನಮ್ಗೆ ಯಾಕೆ, ಯಾಕೆಂದರೆ ಮೊದಲು ಅವ್ರು ಬರೋ ಸ್ಪೀಡೇ ಬೇರೆ, ಅವ್ರ ಸ್ಟೈಲೇ ಬೇರೆ, ಅವ್ರ ಇದೇ ಬೇರೆ.
ಮೊದಲಷ್ಟು ಲವಲವಿಕೆ.
ಈಗ ಎಲ್ಲ ವೀಕ್ ಆಗ್ಬಿಟ್ಟವ್ರಲ್ಲ ಅಂತ ಹೇಳ್ಬಿಟ್ಟು ಇನ್ನೇನು ಮಾತಾಡೋದು ಬೇಡ ಅವ್ರ ಹತ್ರ ಅಂತ ಸುಮ್ಮನೆ.
ನೀವ್ ನೋಡ್, ಅವರು ತೀರ್ಕೊಂಡಿದ್ದಾರೆ, ಸುಸೈಡ್ ಮಾಡ್ಕೊಂಡಿದ್ದಾರೆ ಅಂತ ನಿಮ್ಗ್ ವಿಷಯ ಗೊತ್ತಾದಾಗ ನಿಮ್ಗಾಗಿದ್ ರಿಯಾಕ್ಷನ್ ಏನು?
ತುಂಬ ಬೇಜಾರಾಗುತ್ತೆ. ಈಗ
ಯಾಕಂದ್ರೆ ನೋಡ್ದಂತಹ ನಟಿ, ಅಷ್ಟು ಚಾಮ್ ಇದ್ದಂತಹ ನಟಿ.
ಅಲ್ಲ, ಯಾರನ್ನೇ ಹಂಗೆ ಲೆಕ್ಕ ಹಾಕಿದ್ರೆ ಮಂಜುಳಾ ಅವರೆಲ್ಲ ಒಂಥರ ಈ ರಫ್ ಆ್ಯಂಡ್ ಟಫಲ್ಲಿ ಮಾತಾಡೋ ಅಂಥದ್ದು, ಏಯ್ ಬಾರ ಲವ್ ಏನೋ ಲವ್ ಈ ಥರದವ್ರು ಅವರೆಲ್ಲ. ಅವ್ರನ್ನೆಲ್ಲ ನಾನು ಭಾಳ ಹತ್ರದಲ್ಲಿ ಬಾರ ಹೋಗಲ್ಲ ಅನ್ನೋ ಥರದಲ್ಲಿ ಮಾತಾಡ್ಸೋ ವ್ಯಕ್ತಿ. ಸರಿ, ಇವ್ರನ್ನೆಲ್ಲ ನಾನು ನೋಡಿದಾಗ ಒಂದೊಂದು ಸಾರಿ ಬೇಜಾರಾಗುತ್ತೆ. ಬೇಜಾರಾದ್ಮೇಲೆ ನಾನು ಹೇಳಿದ್ನಲ್ಲ ನಿಮಗೆ, ನಂದು ಒಂಥರ ಸಿಕ್ಸ್ ಸೆನ್ಸು, ನನಗೆ ಕರುಣೆ ಇದೆಯೋ ಇಲ್ವೋ ಗೊತ್ತಿಲ್ಲ. ಅದು ನಾನು ಭಾಳ ಬೇಜಾರು ಮಾಡ್ಕೊಳಕ್ಕೆ ಹೋಗೋದಿಲ್ಲ ಯಾರನ್ನು. ಇದಾದ ತಕ್ಷಣ ಫೀಲ್ ಆಗುತ್ತೆ, ಫೀಲ್ನ ಅನುಭವಿಸ್ಬಿಟ್ಟು ಸುಮ್ಮನೆ ಆಗ್ಬಿಡ್ತೀನಿ ಹೊರತು ಅದು ಎಕ್ಸ್ಪೋಸ್ ಮಾಡೋಕೆ ಹೋಗೋದಿಲ್ಲ.
ಓಕೆ, ಭಾರತಿ ಮ್ಯಾಮ್.
ಭಾರತಿಯವರು ಈಗ ರಾಜ್ಕುಮಾರ್ ಭಾರತಿಯವರು ಅಂದ ತಕ್ಷಣ ಅಣ್ಣ ಅತ್ತಿಗೆ ಅನ್ನೋ ಥರದಲ್ಲಿ ಬೆಳೆದಿದ್ದಂಥದ್ದು. ಅವರು ಬಂಗಾರದ ಮನುಷ್ಯ.
ಹ್ಮ್ ಹ್ಮ್ ಹ್ಮ್
ನೀವು ಸಿದ್ಲಿಂಗಣ್ಣವ್ರ ಡೈರೆಕ್ಷನ್ನಲ್ಲಿ ಬಂಗಾರದ ಮನುಷ್ಯ, ಭೂತಯ್ಯನ ಮಗ ಅಯ್ಯೋ, ಇವೆರಡು ಸಿನಿಮಾ ಆಡಿಯನ್ಸ್ಗೆ ಒಂಥರ ಈಗ ಎಜುಕೇಟೆಡ್ ಆಗಿ ಅವನು ಊರು ಬಿಟ್ಟು ಹಳ್ಳಿ ಬಿಟ್ಟು ವಾಪಸ್ ಬಂದಿದ್ದಾನೆ ಅಂತ ಹೇಳಿದ್ರೆ ಸಿಟಿಗೆ, ಬಂಗಾರದ ಮನುಷ್ಯ ಸಿನಿಮಾ ನೋಡ್ಬಿಟ್ಟು ವಾಪಸ್ ಹೋದ, ವಾಪಸ್ ಹೋಗ್ಬಿಟ್ಟು ಅವನು
ಹೌದು ಹೌದು. ರೈತ.
ರೈತ ಆಗ್ಬಿಡ್ತಾನೆ. ಅದೇ ಥರ ಭೂತಯ್ಯನ ಮಗ ಈ ಸಿನಿಮಾ ನೋಡಿ ಎಷ್ಟೋ ಜನ ಕೇಸ್ ಹಾಕಿದವರು ವಾಪಸ್ ತೊಗೊಂಬಿಟ್ಟು ನಾವು ರಾಜಿ ಆಗಿದ್ದೀವಿ ಸರ್, ನಾವು ಒಂದು ಬಿಟ್ಬಿಡಿ ಅನ್ನೋ ಲೆವೆಲ್ಲಿಗೆ ಸಿನಿಮಾ ಮಾಡಿದ್ದು ಅಂದರೆ ಅವರು ಸಿದ್ಲಿಂಗಣ್ಣವರು.
ಫ್ಯಾಮಿಲಿ ಇಶ್ಯೂಸ್. ಹ್ಮ್
ಸಿದ್ಲಿಂಗಣ್ಣವರು ಅಂದರೆ ತುಂಬ ಪ್ರೀತಿ ನನಗೆ, ಭಾಳ.
ಹ್ಮ್ ಹ್ಮ್
ಅವರು ಯಾವ ಲೆವೆಲ್ಲಿಗೆ ಪ್ರೀತಿ ಅಂತ ಹೇಳಿದ್ರೆ ಹತ್ತದ್ದು ಯಾವ ಭೂತಗಳು ಥರ ಇದು ಬರ್ತಾರಲ್ಲ ಅಷ್ಟೆಲ್ಲ ಬಂದರೂ ಕೂಡ ಅವ್ರು ನೋಡಿದ ತಕ್ಷಣ ಅಬ್ಬಾ ಒಬ್ಬ ಗ್ರೇಟ್ ಡೈರೆಕ್ಟ್ರು ಅಂತ.
ಹಾ ಹಾ. ಒಂದು ಖುಷಿ ಆಗುತ್ತೆ. ಹಾ.
ನಮ್ಮ ಕರ್ನಾಟಕದಲ್ಲಿ ಸಿದ್ಲಿಂಗಣ್ಣ, ಹುಣಸೂರು ಕೃಷ್ಣಮೂರ್ತಿ, ಪುಟ್ಟಣ್ಣ ಕಣಗಾಲ್,
ಹ್ಮ್.
ಇವರೆಲ್ಲ, ವಿಜಯ್, ಇವರೆಲ್ಲ ನಮ್ಮ ಕರ್ನಾಟಕದ ಆಸ್ತಿ ರತ್ನಗಳು ಅಂತಾರಲ್ಲ, ಅದು ಆಸ್ತಿಗಳು ಇವರೆಲ್ಲ.
ರತ್ನಗಳು. ಹ್ಮ್ ಹ್ಮ್
ಆಮೇಲೆ ರೈಟ್ರುಗಳಲ್ಲಿ ಚಿ ಉದಯಶಂಕರ್, ಆರ್ ಎನ್ ಜಯಗೋಪಾಲ್ ಅವರು, ಈ ಹೇಳಕ್ಕೆ ಹೋದರೆ ನಂಬರ್ ಆಫ್ ಇದೆ.
ಹ್ಮ್ ಹ್ಮ್
ಇವರೆಲ್ಲ ಸಾಧನೆ ಮಾಡಿದಂಥ ವ್ಯಕ್ತಿಗಳು.
ಹ್ಮ್.